ಪಿಂಕ್ ಲವರ್ಸ್ ಯಾರೆಲ್ಲ ಇದ್ದೀರಾ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ನಿಮ್ದು ಪಿಂಕ್ ಕಲರ್ ಅಲ್ಲಿ ಒಂದಷ್ಟು ಹಾರಮ್ಗಳನ್ನ ತಂದಿದ್ದೀನಿ. ಅದರಲ್ಲೂ ಈ ಕಾಯಿನ್ ಲಕ್ಷ್ಮಿ ಹಾರಮ್ ಅದು ತುಂಬಾ ಚೆನ್ನಾಗಿದೆ. ಮಾಪ್ ಸ್ಟೈಲ್ ಇರೋದಕ್ಕೂ ಪ್ರೀಮಿಯಂ ಕ್ವಾಲಿಟಿ. ಗ್ರೀನ್ ಹಾರಮ್ಗಳು ಯಾವಾಗೂ ಟ್ರೆಂಡಿಂಗ್, ಬಟ್ ನಾನು ಇವತ್ತು ನಿಮಗೆ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. This beautiful ಆಗಿರುವಂತಹ ಈ ಫೈವ್ ಲೇಯರ್ ಹಾರಮ್ ಕೂಡ ಅಷ್ಟೇ ಸಕ್ಕತ್ತಾಗಿದೆ. ಎಲಿಫೆಂಟ್ ಡಿಸೈನ್ ಬಂದಿರೋದು ಇನ್ನೂ ಸ್ವಲ್ಪ ಯುನೀಕ್ ಆಗಿ ಕಾಣಿಸಿದೆ. ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು. ಇದರಲ್ಲಿ ನಿಮ್ಗೆ ಲೆಂತ್ ಬಂದ್ಬಿಟ್ಟು ಮೀಡಿಯಂ ಸೈಜ್ ಅಲ್ಲಿ ಬರುತ್ತೆ, ಬಟ್ ಕ್ವಾಲಿಟಿ ವೈಸ್ ಒಂದು ಸಕ್ಕತ್ತಾಗಿದೆ. ಫುಲ್ ಫೋಟೋ ಬೇಕು ಅಂದ್ರೆ ವಾಟ್ಸ್ಆಪ್ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya Jewellery blog. ಯಾರೆಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಸುಮಾರು ದಿವಸ ಆಗೋಗ್ಬಿಡ್ದು ಶಾಪಲ್ಲಿ ಈ ಥರ ವಿಡಿಯೋ ಮಾಡಿ, ಇವಾಗ ಹುಷಾರಾಗಿದ್ದೀನಿ ಸ್ವಲ್ಪ ಸ್ವಲ್ಪ. ಹಾಗಾಗಿ ನಾ ರೆಗ್ಯುಲರ್ ಆಗಿ ಶಾಪಲ್ಲೇ ಇರ್ತೀನಿ. ನೀವು ಯಾರಾದ್ರೂ ಬರೋಂಗಿದ್ರೆ ಆಲ್ಮೋಸ್ಟ್ ಶಾಪ್ಗೆ ಬಂದು ಕೂಡ ನೀವು ನಿಮ್ಮ ಒಂದು ಶಾಪಿಂಗ್ನ ಮಾಡ್ಬೋದು. ನನ್ನ Shop address link ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ನೀವು ಜಸ್ಟ್ ಅಲ್ಲಿ ಹೋಗಿ ಒಂದು ಲಿಂಕ್ನ ಟ್ಯಾಪ್ ಮಾಡಿದ್ರೆ ಸಾಕು, ಮ್ಯಾಪ್ ಲಿಂಕ್ ಇದೆ, ಡೈರೆಕ್ಟ್ ಆಗಿ ನಿಮಗೆ ಲೊಕೇಶನ್ ಇಲ್ಲಿಗೆನೆ ಬಂದು ತೋರಿಸುತ್ತೆ. ಅಥವಾ ನೀವು ಏನಾದ್ರು ಬಸ್ಸು ಮೆಟ್ರೋಲ್ ಬರ್ತೀರಾ ಅಂದ್ರೆ ಮೆಟ್ರೋ ಇವಾಗ ಮಾದಾವರ ತನಕ ಇದೆ, ಅಲ್ಲಿಂದ ಒಂದು ಟೆನ್ ಮಿನಿಟ್ಸ್ ಜರ್ನಿ ಅಷ್ಟೇನೆ. ಬಸ್ಸಲ್ಲಿ ಬಂದ್ರೆ ನೀವು two fifty eight bus number, Madanayakanahalli ಅಂತ ಹೇಳ್ಬಿಟ್ಟು ಸ್ಟಾಪು, ನೀವು ಬರ್ಬಹುದು. ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದ್ರೆ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಹಾಗೆ ನೀವು ಟೈಪ್ ಮಾಡಿ ನೀವು ಹುಡುಕ್ತೀವಿ ಅಂದ್ರೆ Adya jewellery ಟೈಪ್ ಮಾಡಿ ಸಾಕು, ನಿಮ್ಗೆ ಅದ್ರಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ಕಾಣಿಸಿದೆ ಮೇಲ್ಗಡೆ ಅದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಸುಮಾರು ಜನಕ್ಕೆ ಗೊತ್ತಿಲ್ಲ ಒರಿಜಿನಲ್ ಲೋಗೋ. ಇದು ನನ್ನ ಒರಿಜಿನಲ್ ಲೋಗೋ. ಆಲ್ಮೋಸ್ಟ್ ನಾನು ನನ್ನ ಪೇಮೆಂಟ್ ಅಲ್ಲಿ ಎಲ್ಲದರಲ್ಲೂ ಕೂಡ ಫೋನ್ ಪೇ, ಗೂಗಲ್ ಪೇ ಮತ್ತೆ ನನ್ನ ಸ್ಕ್ಯಾನರ್ಗಳು ಎಲ್ಲದರಲ್ಲೂ ಕೂಡ ಅದನ್ನ ಹಾಕಿರ್ತೀನಿ. Because ಅದು ನೋಡಿದ್ರೆ ಒರಿಜಿನಲ್ ಅಂತ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು. ಅಂಡ್ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ತುಂಬಾ ಜನ ಪಿಂಕ್ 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 ಅಂತ ಕೇಳ್ತಾ ಇಲ್ವಾ, ಅದೇ ತರ ಪಿಂಕ್ ಅಲ್ಲಿ ಮಾಪ್ ಸ್ಟೈಲ್ ಅಲ್ಲಿ ಹಾರಮ್ಗಳನ್ನ ತರಿಸಿದೀನಿ. ಅದನ್ನ ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ ಬನ್ನಿ. ಫಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಲಕ್ಷ್ಮಿ ಮಾಪ್ ಲಾಂಗ್ ಹಾರ ಸಿಕ್ಸ್ ಲೇಯರ್ ಅಲ್ಲಿ ಬರುತ್ತೆ, ತುಂಬಾನೇ ಪ್ರಿಟಿ ಆಗಿದೆ. ಈ ಲಕ್ಷ್ಮಿ ಮಾಪ್ ಬಂದ್ಬಿಟ್ಟು ಸೇಮ್ ನಿಮ್ಗೆ ಗೋಲ್ಡ್ ಟೈಪ್ ಅಲ್ಲೇ ಬರುತ್ತೆ, gold polish ಅಲ್ಲಿ ಕೂಡ ತರಿಸಿರುವಂತದ್ದು. ತುಂಬಾ ಜನ ರಿಕ್ವೆಸ್ಟೆಡ್ ಮಾಡಿ ಕೇಳ್ತಿದಂತಹ ಹಾರಮ್ ಅಂದ್ರೆ ಇದೇ ತರದ್ದು, because ತುಂಬಾ ಜನಕ್ಕೆ ಪಿಂಕ್ ಅಂದ್ರೆ ತುಂಬಾ ಇಷ್ಟ. ಇದರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ, ಬಟ್ ಎಸ್ ಇವತ್ತು ಎಕ್ಸ್ಪೆಷಲಿ ಪಿಂಕ್ ಅಲ್ಲೇ ಬೇಕು ಅಂತ ಹೇಳ್ಬಿಟ್ಟು ಯಾರೆಲ್ಲ ಡಿಮ್ಯಾಂಡ್ ಮಾಡ್ತಾ ಇದ್ರಿ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಪಿಂಕ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಪ್ರೀಮಿಯಂ ಕ್ವಾಲಿಟಿ ಕ್ರಿಸ್ಟಲ್ ಅಂಡ್ ನಿಮ್ಗೆ ಇಯರಿಂಗ್ಸ್ ಕೂಡ ಅಷ್ಟೇ ಪಿಂಕ್ ಅಲ್ಲೇನೆ ಬರುತ್ತೆ. ಸೊ ಪಿಂಕ್ ಲವರ್ಸ್ಗೆ ಇವತ್ತಂತೂ ಹಬ್ಬ ಅಂತಾನೆ ಹೇಳ್ಬೋದು, ಅಷ್ಟೇ ಚೆನ್ನಾಗಿರುವಂತಹ ಕಲೆಕ್ಷನ್ಸ್ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಕ್ರಿಸ್ಟಲ್ಸ್, ನಿಮ್ಗೆ ಅದು ಹೊಳಿತಿರೋದಲ್ಲೇ ಗೊತ್ತಾಗ್ತಾ ಇರುತ್ತೆ. ಲೈಟಿಂಗ್ಸ್ ಮಾತ್ರ ಈ ತರ ಹೊಳಿತಾರಲ್ಲ ಗೈಸ್, ನಿಜವಾಗೂ ಇದ್ರ ಕ್ವಾಲಿಟಿನೇ ಅಷ್ಟು ಚೆನ್ನಾಗಿದೆ, ಅದಕ್ಕೆ ಅಷ್ಟು ಚೆನ್ನಾಗಿ ಹೊಳಿತಿದೆ. ಅಂಡ್ ಸ್ವಲ್ಪ ಒಂದು ಕಾಯಿನ್ ಟೈಪ್ ಅಲ್ಲಿ ಮಾಪ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ this beautiful ಆಗಿರುವಂತಹ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಾವಿರದ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. This beautiful ಆಗಿರುವಂತಹ ಗ್ಲಾಸ್ ಬೀಡ್ಸ್ ಲಾಂಗ್ ಹಾರಮು ಗ್ರೀನ್ ಬೀಡ್ಸ್ ಅಲ್ಲಿ ಬರುತ್ತೆ. ಸೊ ಆಲ್ವೇಸ್ ಗ್ರೀನ್ ಬೀಡ್ಸ್ ಕೂಡ ಯಾವಾಗ ಕೂಡ ಟ್ರೆಂಡಿಂಗ್ ಏನೇ ಇರುತ್ತೆ. ಅದರಲ್ಲಿ ಗ್ಲಾಸ್ ಬೀಡ್ಸ್ ಬಂದ್ಬಿಟ್ಟು ಟ್ರೆಂಡಿಂಗ್ ಎಲ್ಲ ಇತ್ತು. ಆ, ಇದ್ ಬಂದ್ಬಿಟ್ಟು ಸುಮಾರು ಸೇಲ್ ಆಗಿದೆ ನನ್ನ ಕಡೆ. ನೀವು ಇದನ್ನ ನೋಡಿರ್ತೀರಾ ಕೂಡ. ಬಟ್ ನಾನು ಆಫರ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಹಂಗಾಗಿ ನಾನಿವತ್ತು ಇದನ್ನ ನಿಮ್ಗೆ ತೋರಿಸ್ತೀನಿ. ಲಾಸ್ಟ್ ಇದು ಒಂದೇ ಒಂದ್ ಪೀಸ್ ಇರೋದ್ರಿಂದ ಓಕೆ ಇದನ್ನ ಸೇಲ್ ಮಾಡೋಣ ಅಂತ ಹೇಳ್ಬಿಟ್ಟು ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. ಆ, ಎಲ್ಲಾ ಕೂಡ ಅದೇ ತರ ಸೇಮ್ ಕ್ವಾಲಿಟಿನೇ ಇರುತ್ತೆ. ಬಟ್ ಲಾಸ್ಟ್ ಒಂದ್ ಪೀಸ್ ಅಂತ ಹೇಳ್ಬಿಟ್ಟು ಅಷ್ಟೇ ನಾನು ಆ, ಕಮ್ಮಿ ಪ್ರೈಸ್ ನ ಮಾಡಿ ಕೊಡೋದು. ಅದ್ ಬಿಟ್ರೆ ಏನೋ ಕ್ವಾಲಿಟಿ ಇಲ್ಲ, ಆ ಥರ ಎಲ್ಲ ಏನಿಲ್ಲ. ಪ್ರೈಸ್ ಜಸ್ಟ್ ಎಂಟ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಫೈವ್ ಲೇಯರ್. ಇದಂತೂ ಇನ್ನೂ ಚೆನ್ನಾಗಿದೆ ಗೈಸ್, ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ. ರೌಂಡ್ ಲಕ್ಷ್ಮಿ ಮಾಪ್ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಅಂದ್ರೆ ಒಬ್ಬೊಬ್ರದ್ದು ಥಿಂಕಿಂಗ್ ಅಥವಾ ಒಬ್ಬೊಬ್ರು ಲೈಕ್ ಒಂದೊಂದ್ ತರ ಇರುತ್ತೆ, ಹಂಗಾಗಿ ಇಷ್ಟ ಆಗೋದಿಲ್ಲ. ಅವರು ಕಾಯಿನ್ ಲಕ್ಷ್ಮಿ ಜೊತೆಗೆ ಆನೆ ಎರಡು ಕೂಡ ಮಿಕ್ಸ್ ಅಲ್ಲಿ ಬರುತ್ತೆ. ಅಂಡ್ ಇದು ಫೈವ್ ಲೇಯರ್ ಅಲ್ಲಿ ಬರುತ್ತೆ, ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಸ್ವಲ್ಪ ಗ್ರ್ಯಾಂಡ್ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಅವರು ಇದನ್ನ ನೋಡ್ಬೋದು. ಅಂಡ್ jumka ಬಂದ್ಬಿಟ್ಟು ಎಲ್ಲದಕ್ಕೂ ಇವತ್ತೇನು ಪಿಂಕ್ ಕಲರ್ ಹಾರಮ್ಗಳನ್ನ ತೋರಿಸ್ತಾ ಇದೀನಲ್ಲ, ಎಲ್ಲದಕ್ಕೂ ಸೇಮೇ ಬರುತ್ತೆ. ಅಂಡ್ ಇದು ಸ್ವಲ್ಪ ಶಾರ್ಟ್ ಬರುತ್ತೆ ಕಂಪೇರ್ ಟು ಫಸ್ಟ್ ಒನ್. ಇದೊಂದು ಚೂ ಶಾರ್ಟ್ ಬರುತ್ತೆ. I think twenty two inches ಬರುತ್ತೆ. ಫಸ್ಟ್ ಒನ್ ನಿಮಗೆ ಟ್ವೆಂಟಿ ಫೋರ್ ಇಂಚಸ್ ಬರ್ತಾ ಇತ್ತು. ಪ್ರೈಸ್ ನಿಮಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ತುಂಬಾ ಕಮ್ಮಿ ಪ್ರೈಸಿಗೆ ಕೊಡ್ತಾ ಇದ್ದೀನಿ ಗೈಸ್ ನಿಜವಾಗೂ ಕಂಪೇರ್ ಟು ಅದರ್ಸ್. ಸೊ ತುಂಬಾ ಕಮ್ಮಿ ಪ್ರೈಸ್, ಹಾಗೆ ಪ್ರೀಮಿಯಂ ಕ್ವಾಲಿಟಿ, ಇಷ್ಟು ಒಳಿಯೋ ಕ್ರಿಸ್ಟಲ್ ಅಲ್ಲಿ. ಸೊ ಈ ತರ ಒಂದು ಆಫರ್ನ ಖಂಡಿತವಾಗೂ ಮಿಸ್ ಮಾಡ್ಕೋಬೇಡಿ. ತುಂಬಾನೇ ಪ್ರೀಮಿಯಂ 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 ಕ್ವಾಲಿಟಿ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಅಂಬಾರಿ ಲಕ್ಷ್ಮಿ ಡಿಸೈನು. ಇದಂತೂ ಇನ್ನೂ ಚೆನ್ನಾಗಿದೆ ಗೈಸ್. ತ್ರೀ ಡಿ ಲಕ್ಷ್ಮಿ ಟೈಪ್ ಅಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಲೇಯರ್ ಏನೇ ಬರುತ್ತೆ. ಆರ್ ಲೇಯರ್ ಅಲ್ಲಿ ನಿಮಗೆ ಕ್ರಿಸ್ಟಲ್ ಬರುತ್ತೆ. ಎಲ್ಲದಕ್ಕೂ ಯೂಸ್ ಮಾಡೋ ಕ್ರಿಸ್ಟಲ್ ಕ್ವಾಲಿಟಿ ಒಂದೇನೇನೆ, ಬಟ್ ಪೆಂಡೆಂಟ್ ಗಳನ್ನ ಇವರು ಚೇಂಜ್ ಮಾಡಿದ್ದಾರೆ. ಮತ್ತೆ ಇದು ಲೆಂತ್ ಬಂದ್ಬಿಟ್ಟು ನಿಮಗೆ twenty four to twenty eight inches ಬರುತ್ತೆ. ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇಯರಿಂಗ್ಸ್ ಎಲ್ಲದಕ್ಕೂ ಒಂದೇ ತರನೇ ಬಂದಿದೆ, ಬಟ್ ಇದರಲ್ಲಿ ಪೆಂಡೆಂಟ್ಸ್ ಮಾತ್ರ ಚೇಂಜ್ ಬರುತ್ತೆ. ಕೆಲವ್ರು ಕೇಳ್ತಾರೆ, ಮ್ಯಾಮ್ ಬರೀ ಪೆಂಡೆಂಟ್ ಕೊಡ್ತೀರಾ ಅಥವಾ ಬೇರೆ ಕ್ರಿಸ್ಟಲ್ಸ್ ನ ಮಾಡ್ತಾ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಆ ತರ ಆಗೋದಿಲ್ಲ. Price one zero five zero. Next this beautiful ಆಗಿರುವಂತಹ ಈ ಒಂದು ಶಾರ್ಟ್ ಜಡ. ಆಕ್ಚುಲಿ ಶಾರ್ಟ್ ಜಡ ಸ್ವಲ್ಪ ಲೆಂತ್ ಇದೆ, ಮೀಡಿಯಂ ಸೈಜ್ ಅಲ್ಲಿ ಬರುತ್ತೆ. ತುಂಬಾ ಶಾರ್ಟ್ ತುಂಬಾ ಲಾಂಗು ಆ ತರ ಇಲ್ಲ. ಹಾಗಾಗಿ ನಂಗೆ ಇದನ್ನ ವಿಡಿಯೋದಲ್ಲಿ ಫುಲ್ ತೋರ್ಸಕ್ ಆಗ್ತಾ ಇಲ್ಲ. ನಿಮ್ಗೆ ಯಾರಿಗಾದ್ರು ಬುಕಿಂಗ್ ನ ಮಾಡ್ಕೋಬೇಕು ಅಂದ್ರೆ ಫೋಟೋ ಬೇಕು ಅನ್ನೋ ನೀವು ನನಗೆ ಮೆಸೇಜ್ ಮಾಡ್ಬೋದು. ನಾನು ನಿಮ್ಗೆ ಫುಲ್ ಫೋಟೋನ ಕಳಿಸಿ ಕೊಡ್ತೀನಿ. ಆಕ್ಚುಲಿ ಫುಲ್ ಇದೇ ತರನೇ ಕಾಣಿಸುತ್ತೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಮಲ್ಟಿ ಕಲರ್ ಅಲ್ಲಿ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಬಂದಿರೋದ್ರಿಂದ ಅದು ನಾನ್ ಎಡಲ್ ತುಂಬಾ ಜನ ರಿಕ್ವೆಸ್ಟೆಡ್ ಮಾಡ್ತಿರುವಂತಹ ನಾನ್ ಎಡಲ್ ಹಾರಂ ಸಾರಿ ಜಡ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ. ಲಾಸ್ಟ್ ಅಲ್ಲಿ ನಿಮ್ಗೆ ವೈಟ್ ಬೀಡ್ಸ್ ಬಂದಿದ್ದು ಇನ್ನೂ ತುಂಬಾ ಚೆನ್ನಾಗಿ ಲುಕ್ ನ ಕೊಡುತ್ತೆ. ಗಂಡ ಬೇಡ ಟೈಪ್ ಅಲ್ಲಿ ಬರುತ್ತೆ. ಅಂಡ್ ಬ್ಯಾಕ್ ಸೈಡ್ ನಿಮಗೆ ಬಂದ್ಬಿಟ್ಟು ಹುಕ್ ಟೈಪ್ ಅಲ್ಲಿ ಬರುತ್ತೆ. ಜಸ್ಟ್ ನೀವು ಜಡೆ ಇಟ್ಕೊಂಡ್ಬಿಟ್ಟು ಹುಕ್ ಮಾಡ್ಕೊಳ್ಳೋದು ಅಷ್ಟೇನೆ. ನಿಮ್ಮ ಒಂದು ಹೇರ್ ಸ್ಟೈಲ್ ಕಂಪ್ಲೀಟ್ ರೆಡಿ ಆಗಿದೆ. ಪ್ರೈಸ್ ಬಂದ್ಬಿಟ್ಟು ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. I hope ಇವತ್ತು ತೋರಿಸಿದಂತಹ ಜಡೆ ಬಿಲ್ಲೆ ಮತ್ತೆ ಪಿಂಕ್ ಹಾರಮ್ಗಳು ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇದೇ ತರ ಯಾವ್ಯಾವ ತರ ಕಲೆಕ್ಷನ್ ಬೇಕು ನಿಮ್ಗೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ ಅಂಡ್ ಹೊಸ ವಿಡಿಯೋ ಜೊತೆ. ಬಾಯ್ ಬಾಯ್.